ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಯಳಂದೂರು ತಾಲೂಕು ಪಂಚಾಯಿತಿಯಲ್ಲಿರುವ ಶಾಸಕರ ಕಚೇರಿಯಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಕೆಲವು ಮನವಿಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಸೂಚಿಸಿದರು. ಇನ್ನೂ ಹಲವು ಮನವಿಗಳನ್ನು ಶೀಘ್ರದಲ್ಲಿಯೇ ಸಂಬಂಧಪಟ್ಟ ಅಧಿಕಾರಿಗಳು ಬಗೆಹರಿಸಿ ಕೊಡಿ ಎಂದು ತಿಳಿಸಿದರು. ವರದಿಗಾರ Manikanta Nayak, Karnataka power TV news, Yelandur.
ಅವಕಾಶ ಉಂಟಾ ಆ ಥರ? ಮಂಡ್ಯ ಜಿಲ್ಲೆ, ನಗರ ಜಿಲ್ಲೆ ಅವಕಾಶ ಉಂಟು. ಯಾರು ಆಫೀಸರ್ ಯಾರು ನಗರದಲ್ಲಿ? ಯಾರಪ್ಪ ಇದಕ್ಕೆ? ಕುವೆಂಪು ಒಂದು ಮಠ ಡಿ ಡಿ ಶಿವಕುಮಾರ್ ಯಾರೀಗ ಅಂಬೇಡ್ಕರ್ ನಿಗಮದಲ್ಲಿ ಡಿ ಎಂ ಆಗಿದ್ದಾರೆ.
ರಾಜು ಸರ್ ಇಲ್ಲಿ ಇಲ್ಲ, ರಾಜು ಇದ್ದಲ್ಲ ಸರ್.
ಮಂಜುಳಾ ಇಲ್ಲ ಈಗ. ಇಲ್ಲಿ ಇ ಇದ್ದಾರೆ.
ಇವ ರಾಜು ಇದ್ದಲ್ಲ ಸರ್ ಕುರುಡುಕೆ.
ಅದೇ ಅವರು ಅಂಬೇಡ್ಕರ್ ನಿಗಮದಲ್ಲಿ.
D S W incharge.
ಅಲ್ಲಿ ನಾನೇ ಹೇಳ್ತಾ ಇದ್ದೀನಲ್ರಿ, ಇಲ್ಲಿ ಇ ಒ ಇದ್ರು, ಅಲ್ಲಿ ಡಿ ಎಂ ಆಗಿ ಬಂದ್ರು, ಅವರೇ ಇನ್ಚಾರ್ಜ್ ಇದ್ರು ಅಲ್ವಾ? ಹಾ.
ಮಂಜುಳಾ ಇದ್ರು, ಮಂಜುಳಾ.
ರೇಖಾ ಪ್ರಕಾಶ್. ಬರ್ತದೆಲ್ಲ ಏನ್ ಬರುತ್ತೆ?
ಟ್ಯಾಲಿ ಬರ್ತದೆ, ಬೇಸಿಕ್ ಬರುತ್ತೆ.
ಎಲ್ಲ ಬರುತ್ತೆ. ಎಲ್ಲ ಅನುಭವ ಇದೆ.
ಸರ್, ಇವಾಗ ಆ ಪ್ರೋಸೆಸ್ಸಲ್ಲಿ ಕಲ್ತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ.